ಚಪಾತಿ ಎರಡು ದಾಲ್ ಕೊಟ್ಟಿದ್ದಾರೆ.
ಹ್ಮ್.
ಎಸ್, ನೆಕ್ಸ್ಟ್ ಫುಡ್ ನೆಲ್ಲಿಕಾಯಿ, ಮೆಣಸಿನ್ಕಾಯಿ ತಿನ್ಬಿಟ್ಟು ಟೇಸ್ಟ್ ನೋಡ್ಸೋಣ. ಸೊ ಎಸ್, ಪೆಟ್ರೋಲ್ ಬಂಕಲ್ಲಿ ಇದ್ದೀವಿ. ನಮ್ಮ ಅಕ್ಕ ಇನ್ನೂ ರೀಲ್ಸ್ ನೋಡ್ತಾ ಇದ್ದಾಳೆ. ಎಸ್, ಪೆಟ್ರೋಲ್ ಎಲ್ಲ ಫಿನಿಶ್ ಆಗಿ ಇವಾಗ ಹೊರಡ್ತಾ ಇದ್ದೀವಿ.
ಈ ಅದೇ ಇಲ್ಲಿ ನೈಟ್ ಫುಲ್ ಟೈಮ್ ಹಾಕ್ಸ್ಬೇಕು ಇದಕ್ಕೆ.
ಹ್ಮ್
ಓಕೆ, ದೇವಸ್ಥಾನಕ್ಕೆ ಹಾಕ್ತೇನೆ. ಹರ ಹರ ಮಹಾದೇವ.
ಶಾರ್ಟ್ ಬ್ರೇಕಲ್ಲಿ ಕಾಫಿ.
ಅದೆಷ್ಟು ಗಲೀಜು ಅಂತಂತಾರೆ.
ಎಸ್, ತಿನ್ನಿ ತಿನ್ನಿ. ಬಿಸಿ ಇದೆಯಾ?
ಒಳಗಡೆ ಬಿಸಿ.
ಮ್ಯಾಗಿ ಆದ್ಮೇಲೆ ಹಾಗೆ ಸ್ವಲ್ಪ ಚಪಾತಿ, ಎರಡು ದಾಲ್ ಕೊಟ್ಟಿದ್ದಾರೆ. ಟೇಸ್ಟ್ ಚೆನ್ನಾಗಿದೆ ಅಂತಿದ್ದಾಳೆ ನಮ್ಮ ಅಕ್ಕ.
ಹ್ಮ್.
ಎಸ್,
ಮತ್ತೆ ತಗೋ. ಬೈ.
ಹೌದು, ಬೆಳಿಗ್ಗೆ ಎಷ್ಟು ಜನ ಇದ್ದಾರೆ ನೇತ್ರಾವತಿ ನದಿಲಂತ. ಇಷ್ಟು ಮಾರ್ನಿಂಗ್ ಇಷ್ಟು ಜನ ರೆಡಿ ಆಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗೋಕೆ. ಆಲ್ಮೋಸ್ಟ್ ನಾವೆಲ್ಲ ಆಗ್ಲೇ ಸ್ನಾನ ಮಾಡ್ಕೊಂಡೆಲ್ಲ ಬಂದಿದ್ದಾಗಿದೆ. ಸೊ ಸ್ನಾನ ಗಿನ ಎಲ್ಲ ಇಲ್ಲ, ಜಸ್ಟ್ ನೀರ್ ತುಂಬಿಸ್ಕೊಂಡು ಹೋಗುವ. ದೇವಸ್ಥಾನಕ್ಕೆ ಹೋಗಕ್ ಮುಂಚೆ ಬರ್ಬೇಕಲ್ಲ. ಯಾರೋ ಮಗು ಅಳ್ತಾ ಇದೆ. ಮಾರ್ನಿಂಗ್ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ಪಂಚ ನೆಟ್ಟಿಗೆ ಉಟ್ಕೊಂಡಿಲ್ಲ.
ಇವಾಗ ಬಂದಿದ್ಯಾ?
ಈ ಕಡೆ ಅಣ್ಣ ಅಣ್ಣಪ್ಪ ಸ್ವಾಮಿ ಬೆಟ್ಟ ಇದು.
ಹ್ಞೂಪ, ಬಂದೇ ಇಲ್ಲ.
ನೀನು ಎಲ್ಲೋ ಹೋಗೋದು
ಸೊ ಎಸ್, ಹೋಗ್ತಾ ಇದ್ದೀವಿ.
ನೀನ್ ತಿರುಪತಿಗೆ ಹೋದಂಗೆ ನಾನ್ ಧರ್ಮಸ್ಥಳ
ಅವಾಗ. ಇಲ್ಲಿ ರೈಟ್ ಸೈಡ್ ನೋಡಿ.
ಟೆಂಪಲ್.
ಸೊ ಎಸ್, ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಎಷ್ಟು ಚಂದ ಕಾಣಿಸ್ತಾ ಇದೆ. ಇವತ್ತು ಜನ ತುಂಬಾ ಇರೋದ್ರಿಂದ ಸ್ವಲ್ಪ ತಿಂಡಿ ಏನಾದ್ರು ತಿನ್ಕೊಂಡು ಹೊರಡುವ. ಇಲ್ಲ ಆಲ್ಮೋಸ್ಟ್ ಲೇಟ್ ಆಗ್ಬೋದು, ಅದಕ್ಕೆ ಸ್ವಲ್ಪ ತಿಂಡಿ ತಿನ್ಕೊಂಡು ಆಮೇಲೆ ಹೊರಡುವ. ಓಕೆ, ಬನ್ನಿ.
ಹ್ಯಾಂಡ್ ವಾಶ್ ಮಾಡ್ಲೇಬೇಕಂದ್ರೆ ಮಾಡೋದು.
ಅಲ್ಲಿದ್ದಾಳೆ ಚಂದ. ಸೊ ಬಂದ್ವಿ, ಇವಾಗ ದರ್ಶನ ಮಾಡಕ್ಕೆ ಕೌಂಟರ್ಗೆ ಹೋಗ್ತಾ ಇದ್ವಿ.
ಜಾಸ್ತಿ ಕಾಣಿಸ್ತ
ಸೊ ಬನ್ನಿ ಹೋಗೋಣ. ಕ್ಯೂ ಅಲ್ಲಿ ಹೋಗ್ಬೇಕು.
ಅವ್ರು ತಗೊಂತಾರೆ ಬಿಡು.
ಎಲ್ಲಾರ್ಗು ಗೊತ್ತಿದೆ ಅನ್ಸುತ್ತೆ ಅಲ್ವಾ? ಸೊ ಏನೋ ಸೇವೆ ಮಾಡಿಸ್ತಾ ಇದ್ದಾರೆ, ಅಂದ್ರೆ ಅನ್ನದಾನದ ಏನೋ ಗೊತ್ತಿಲ್ಲ ನೀಟಾಗಿ. ಏನೋ ಸೇವೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ತಗೋತಾ ಇದ್ದಾರೆ. ಸೊ ಬೇಗ ಬಿಟ್ರೆ ಲಕ್ಕಿ ಬೇರೆ ಪ್ಲೇಸಸ್ ನೋಡ್ಬೋದು ಇನ್ನೂ ಜಾಸ್ತಿ, ಇಲ್ಲಾಂದ್ರೆ ಇಲ್ಲೇ ಲೇಟ್ ಆಗತ್ತೆ. ನೋಡುವ, ಬೇಗ ಹೋದ್ರೆ.
ಸೊ ಅಲ್ಲಿ ಏನೋ ಸೇವೆ ಮಾಡಿಸ್ತಾ ಇದ್ದಾರೆ. ಏನೋ ಸೇವೆ ಮಾಡ್ಸಕ್ಕೆ ಬರ್ಸ್ಬಿಟ್ಟು ಬಂದ್ರು. ಸೊ ಇಲ್ಲೇ ಡೈರೆಕ್ಟ್ ಆಗಿ ಬಿಡ್ತಾರಂತೆ. ಹೋಗುವ ಬನ್ನಿ, ಹೋಗುವ. ಸೊ ಡೈರೆಕ್ಟ್ ಆಗಿ ಬಿಟ್ರು, ಹೋಗ್ತಾ ಇದೀವಿ. ಇಷ್ಟೇ, ಅಷ್ಟರಲ್ಲಿ ದೇವಸ್ಥಾನ ಒಳಗಡೆ ಹೋಗ್ತೀವಿ. ಎಸ್, ದರ್ಶನ ಮುಗಿಸ್ಕೊಂಡು ಎರಡೆರಡು ಸಲ ನೋಡ್ಕೊಂಡು ಇವಾಗ ಊಟ ಮಾಡಕ್ಕೆ, I mean ಪ್ರಸಾದ ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅನ್ನ ಪ್ರಸಾದ ಊಟ ಮಾಡ್ಕೊಂಡು ಹೊರಡುವ. ಸೊ ಎಸ್, ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಊಟದ ಹಾಲು. ಸೊ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ. ಸೊ ಎಸ್, ಅವಾಗಲೇ ಹೇಳ್ದಾಗೆ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಏನಾದ್ರು ಐಟಮ್ಸ್ ಏನಾದ್ರು ಬೇಕಂದ್ರೆ ತಗೊಂಡ್ಬಿಟ್ಟು ಹಾಗೆ ಕಾರಲ್ಲಿ ಹತ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗುವ.
ನೋಡಿ, ಇದೊಂದಿದೆ, ಇದೊಂದಿದೆ, ಇದೊಂದಿದೆ.
Shopping shopping
ಯಾವ್ದು ದೇವ್ರ ಹಿಂದೆ.
fridge magnet. So yes, car ನಿಲ್ಸಿ ಬಂದ್ವಿ. ಇಲ್ಲಿ ಧರ್ಮಸ್ಥಳಕ್ಕೆ ಬಂದ್ರೆ ಫಸ್ಟ್ ಜ್ಯೂಸ್ ಕುಡಿಯೋದೇ, ಮಡ್ಕ ಜ್ಯೂಸು, ಈ ಥರ ಎಲ್ಲ ಜ್ಯೂಸಸ್ ಟೇಸ್ಟ್ ಮಾಡೋದು. ಸೊ ಅದನ್ನೇ ಕೇಳ್ತೀವಿ ಇವಾಗ, ಕುಡ್ಕೊಂಡು ಟೇಸ್ಟ್ ನೋಡುವ.
ಬೇರೆ ಏನ್ ಸಿಗುತ್ತೆ ಇಲ್ಲಿ?
ಹಾಕಿ
ಚಿಲ್ಲಿನೇ, ಆದ್ರೆ ಈ ಸಲ ಎರಡು ಚಿಲ್ಲಿ ಇದೆ
ಹೌದಾ?
ನೋಡಿ. ಒಂದು ಈ ಚಿಲ್ಲಿ ಇದೆ.
ಸೊ ಮಡ್ಕಾದು ಜ್ಯೂಸ್ ಮಾಡ್ತಾ ಇದ್ದಾರೆ, I mean soda.
ಅದು ಸ್ಯಾಂಪಲ್ ಹೇಳ್ಕೊ ನಿನಗೆ ಮತ್ತೆ
Actually ತುಂಬಾ ಫೇಮಸ್ ಆಗ್ತಿದೆ, ಎಲ್ಲರೂ ಕುಡ್ದೇ ಕುಡಿತಾರೆ ಆಲ್ಮೋಸ್ಟ್ ಇಲ್ಲಿ ಬಂದಿರೋರು ಎಲ್ಲರೂ.
ಅವೆರಡು ಯಾವ್ದು ಚೆನ್ನಾಗೈತೆ ಅದು ನಾವು ನಾನು ಸೋನಲ್ಲ ಆಮೇಲೆ ಹೇಳ್ತಾರೆ.
ಅಂದ್ರೆ ಹಾಕಿ ಮೇಡಮ್ ನೆನೆ ಹಾಕಿರೋದಿದೆ. ಡ್ರೈ ಅಂದ್ರೆ ನೋಡಿ, ಇದ್ರಲ್ಲಿ ಈ ತರ ಬರುತ್ತೆ ನೋಡಿ, ಈ ತರ ಬರುತ್ತೆ.
ಒಣಗಿಸಿರೋದೇನೋ
ಇದು ಸ್ವೀಟ್
ಇದೇ ಕೊಡಿ ಆ ಥರದ್ದು.
ಯಾವುದು?
ಚಿಕ್ಕಿ ಮೆಣೆ ಖಾರ ಪುಡಿ ಹಾಕಿರೋದಾ?
ಇಲ್ಲ, ನೆಲ್ಲಿಕಾಯಿ ಸಪರೇಟ್ ಮಾಡಬೇಕು.
ನೆಲ್ಲಿಕಾಯಿ, ಮೆಣಸಿನ್ಕಾಯಿ, ಖಾರ ಇರ್ಬೇಕಲ್ಲ, ಖಾರ ಇದು
ಸ್ಪೈಸ್ ಇದೆಯಾ?
ಹ್ಮ್ ಕುಡಿಯಮ್ಮ.
ಖಾರ ಆಯ್ತಾ? ಪೈನಾಪಲ್ದು ಒಂದು ಹೇಳಿದೀವಿ, ಅದು ಕೊಡ್ತಾ ಇದ್ದಾರೆ.
So yes, next food pineapple sweet ಆಗಿದೆ.
ಬಟ್ ಸ್ವೀಟ್ ಆಗಿದೆ ಅಲ್ಲ ಪೈನಾಪಲ್.
ಹ್ಞೂ, ತಿನ್ಬಿಟ್ಟು ಟೇಸ್ಟ್ ನೋಡಿ ಚಂದ. ಅದಕ್ಕಿಂತ ಕಲರ್ಫುಲ್ ಆಗೈತಾನೆ.
ಸೂಪರ್ ಆಗಿದೆ.
ಹ್ಞೂ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀಯ.
Yes, course it's tempting.
ಹ್ಞೂ,
ಔಟ್ಸೈಡಿಂದ.
ಸೂಪರ್.
ಹ್ಞೂ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. Thank you for watching.